Sameer M D ಈ ಹೆಸರು ಒನ್ ವೀಕ್ನಿಂದ ತುಂಬ ವೈರಲ್ ಆಗ್ತಾ ಇದೆ. ಕಾರಣ ಈತ dharmasthalada ಗೌಡ್ರ ಕಥೆನ ಎಳೆ ಎಳೆಯಾಗಿ ಬಿಡಿಸಿ ದೂತ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ರಿಂದ. ಏನಿದು ಗೌಡ್ರ ಕತೆ? ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ? ಹನ್ನೆರಡು ವರ್ಷಗಳಿಂದ ಯಾವುದೇ ರೀತಿಯ ಸೊಲ್ಯೂಷನ್ ಸಿಗದೆ ಮುಂದೂಡ್ತಿರೋ ಸೌಜನ್ಯ ಅವರ ರೇಪ್ ಅಂಡ್ ಮರ್ಡರ್ ಕೇಸ್. ಈ ಕೇಸ್ ಯಾಕೆ ಇನ್ನೂ ಯಾವುದೇ ರೀತಿಯ ನ್ಯಾಯ ಸಿಗದೆ ಮುಂದೆ ಮುಂದೆ ಓಡ್ತಾ ಇದೆ ಗೊತ್ತಾ? ಈ ಕೇಸ್ನ ಹಿಂದೆ ಮುಂದೆ ಅಕ್ಕ ಪಕ್ಕ ಇರೋದು ಒಂದು ದೊಡ್ಡ ಊರಿನ ದೊಡ್ಡ ಗೌಡ್ರು. ತುಂಬಾನೇ ವೈರಲ್ ಆದ ಹೆಸರು Sameer M D. ಯಾಕೆ ಈ ಹೆಸರು ತುಂಬ ವೈರಲ್ ಆಯಿತು? ಯಾಕಂದರೆ ಇವರು ನಿಜ ಹೇಳಿದರು. ನಿಜ ಹೇಳಿದರೆ ವೈರಲ್ ಆಗ್ತಾರಾ? ಇವರು ದೊಡ್ಡ ಊರಿನ ದೊಡ್ಡ ಗೌಡ್ರ ಬಗ್ಗೆ ನಿಜ ಹೇಳಿದರು, ಅದಕ್ಕೆ ಇವರು ವೈರಲ್ ಆದರು. ಒಂದಷ್ಟು ಜನ Sameer M D ಅವರನ್ನು ಸಪೋರ್ಟ್ ಮಾಡಿದರೆ ಒಂದಷ್ಟು ಜನ ಇವರನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ. ಯಾಕೆ ಜನ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಇವರು ಸೌಜನ್ಯ ಕೇಸ್ನ ಪ್ರತಿಯೊಂದು ಇಂಚು ಇಂಚು ಮಾಹಿತಿಯನ್ನು ಅವಳ ಸಾವಿಗೆ ನ್ಯಾಯ ಸಿಗಲಿ ಅಂತ ತಮಗೆ ರಿಸ್ಕ್ ಬರುತ್ತೆ ಅಂತ ಗೊತ್ತಿದ್ರೂ ಆಗಿದ್ದಾಗಲಿ ಒಬ್ಬಳು ಹೆಣ್ಮಗಳ ಸಾವಿಗೆ ನ್ಯಾಯ ಸಿಗುತ್ತೆ ಅಲ್ವಾ ಅನ್ನೋ ಗಟ್ಸ್ನಿಂದ ಈ ಕೇಸ್ನ ಹಿಂದೆ ದೊಡ್ಡ ಗೌಡ್ರು ಇದ್ದಾರೆ ಅಂತ ಮಾಹಿತಿ ಸಮೇತ ಹೇಳಿದ್ದಾರೆ. ಗೌಡ್ರಿಂದ ಇವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಎಲ್ಲ ಯೂಟ್ಯೂಬರ್ಸ್, ಸೋಷಿಯಲ್ ಮೀಡಿಯಾದ ಎಲ್ಲ ಇನ್ಫ್ಲೂಯೆನ್ಸರ್ಗಳು ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು ಇವರು ಮುಸ್ಲಿಂ ಅನ್ನೋ ರೀಸನ್ ಇಟ್ಕೊಂಡು ನೀನು ಹಿಂದೂ ದೇವಸ್ಥಾನಗಳ ಮೇಲೆ ಬೇಕಂತ ಈ ರೀತಿಯ ಆಪಾದನೆ ಮಾಡ್ತಾ ಇದೀಯಾ, ನಿನಗೆ ದಮ್ ಇದ್ದರೆ, ನೀನು ನಿಜವಾದ ಇಂಡಿಯನ್ ಆಗಿದ್ದರೆ ಮಸೀದಿಗಳು ಸಹ ಗೌರ್ಮೆಂಟ್ ಸುಪರ್ದಿಗೆ ಸೇರುತ್ತವೆ ಅಂತ ಹೇಳುವಂಥ ಟ್ರೋಲ್ ಮಾಡ್ತಾ ಇದ್ದಾರೆ. ಮತ್ತು ನೀನು ಇಂಡಿಯನ್ ಆಗಿದ್ದರೆ ಹಿಂದೂ ಧರ್ಮದ ಬಗ್ಗೆ ನಿನಗೆ ಕಾಳಜಿ ಗೌರವ ಇದ್ದರೆ ಜೈ ಶ್ರೀರಾಮ್ ಅಂತ ಹೇಳು ಅನ್ನೋ ಕಮೆಂಟ್ಸ್ಗಳನ್ನು ಒಂದಿಷ್ಟು ಜನ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಅವರು ಮುಸ್ಲಿಮ್ನೇ ಆಗಿರಲಿ ಏನೇ ಆಗಿರಲಿ, ಸತ್ತಿರೋದು ಹಿಂದೂ ಹೆಣ್ಣು ಮಗಳು, ಅವಳ ಸಾವಿಗೆ ನ್ಯಾಯ ಸಿಗಲಿ ಅಂತ ಈ ಕೇಸ್ನ ಹಿಂದೆ ದೊಡ್ಡವರು ಇದ್ದಾರೆ, ಅವರಿಂದ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದರೂ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹನ್ನೆರಡು ವರ್ಷಗಳಿಂದ ಮುಂದೂಡ್ತಾನೆ ಬಂದಿರೋ ಕೇಸಿದು. ಇವರ ಹೇಳಿಕೆಗಳಿಂದ ಈ ಹಿಂದೆಗಿಂತ ಈಗ ತುಂಬಾನೇ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಇಲ್ಲಿ ಯಾವುದೇ ರೀತಿಯ ಜಾತಿ ಧರ್ಮ ಅನ್ನೋ ತಾರತಮ್ಯ ಮಾಡಬೇಡಿ. ನಡೆದಿರುವಂತಹ ಸಾವಿಗೆ ನ್ಯಾಯ ಸಿಗಲಿ. ನ್ಯಾಯ ಅನ್ನೋದು ಬಡವರಿಗೂ ಸಹ ಸಿಗಲಿ. ಶಿಕ್ಷೆ ಅನ್ನೋದು ಕಾನೂನಿನ ರೀತಿಯಲ್ಲಿ ದೊಡ್ಡವರಿಗೆ ಯಾವತ್ತೂ ಸಿಕ್ಕಿಲ್ಲ. ಕಾನೂನು ಎಲ್ಲರಿಗೂ ಒಂದೇ. Justice for Soujanya. Sameer M D ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಿರಲಿ. ಅವರ ಲೈವ್ ಅಪ್ಡೇಟ್ಸ್ ತಿಳಿಯಲು ಎಲ್ಲರೂ ಅವರನ್ನು ಫಾಲೋ ಮಾಡಿ. ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲಿ, ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿ.